ಹಳೆ dandeli ರಸ್ತೆಯ ಮೇಲೆ ನೀರೇ ನೀರು, ಕಳಪೆ ಕಾಮಗಾರಿಗೆ ಸ್ಥಳೀಯರಿಂದ ಆರೋಪ. dandeli ನಗರದ ಹಳೆ dandeli ಗಾಂಧಿ ಚೌಕ್ ಗಣಪತಿ ದೇವಸ್ಥಾನ ಹತ್ತಿರ ನೀರಿನ ಪೈಪ್ಲೈನ್ ರಸ್ತೆಯ ಒಳಗಡೆ ಒಡೆದು ಹದಿನೈದರಿಂದ ಇಪ್ಪತ್ತು ಕಡೆಯಿಂದ ನೀರು ಹೊರಗಡೆ ಬಂದಿದ್ದು ಕೆಲ ಸಮಯ ತನಕ ಆತಂಕದ ವಾತಾವರಣ ಸೃಷ್ಟಿಸಿತು. ಸಾರ್ವಜನಿಕರ ಮಾಹಿತಿ ಪ್ರಕಾರ ಬರೀ ಐದು ನಿಮಿಷದಲ್ಲಿ ಈ ರೀತಿ ನೀರು ರೋಡ್ ಒಳಗಡೆಯಿಂದ ಹೊರಗಡೆ ಬಂದಿದ್ದು ಗಮನಿಸಿದ ಸ್ಥಳೀಯರಿಗೆ ಆತಂಕ ಸೃಷ್ಟಿಯಾಗಿತ್ತು. ದಾಂಡೇಲಿಯಿಂದ ಬೇರೆ ತಾಲೂಕುಗಳಿಗೆ ನೀರು ಸರಬರಾಜು ಆಗಿದ್ದ ಪೈಪ್ಲೈನ್ ಇರಬಹುದು ಎಂಬ ಅನುಮಾನ ಇದೆ. ಇಂತಹ ಕಳಪೆ ಕಾಮಗಾರಿಕೆ ಆಗಿರುವುದನ್ನು ಕಂಡ ಸ್ಥಳೀಯರು ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಇಲಾಖೆಯವರು ನೀರು ಸರಬರಾಜು ಪೈಪ್ಲೈನ್ಗಳ ಬಗ್ಗೆ ತನಿಖೆ ಮಾಡಬೇಕು, ಆದಷ್ಟು ಬೇಗನೆ ಸರಿಪಡಿಸಬೇಕೆಂದು ಆಗ್ರಹಿಸಿದ್ದಾರೆ.
ಯಾವಾಗಿಂದ ಆಗ್ತಾ ಇದೆ ಅದು ನೀರೆಲ್ಲ ಹೋಗೋದು?
ಈಗ ಅರ್ಧ ತಾಸು ಆತ್ರಿ ಸರ್.
ಅದು ಹಿಂಗಿತ್ತನ ಜಾಸ್ತಿ ಆಗ್ತಾ ಇದೆ ಮತ್ತದು?
ಒಂದು ಇಲ್ಲ, ಜಾಸ್ತಿ ಆಗಾಕತ್ತೈತಿ.
ಮತ್ತೆ ಜಾಸ್ತಿ ಆಗ್ತದೆ ಯಾವ?
ಹಾಂ, ಜಾಸ್ತಿ ಇದೆ. ಈಗ ಒಂದು ಎರಡು ಮೂರು ಜಾಗ ಅಷ್ಟೇ ಐತೆ.
ಹಾಂ,
ಒಂದು ಹದಿನೈದು ನಿಮಿಷ ಒಳಗೆ ಮತ್ತೆ ಜಾಸ್ತಿ ಆಗಾಕತ್ತೈತೆ. ಎಲ್ಲೇ ನೋಡಿದ್ರೆ ಮತ್ತೆ ಎಲ್ಲ ಎಲ್ಲ ಕಡೆ ಆಗಾಕತ್ತೈತೆ ಸರ್.
ಎಲ್ಲ ಕಡೆ ಈಗ ಅಲ್ಲಿ ಅಲ್ಲಿನೂ ಆಯ್ತು ನೋಡಿ ಈಗ ಮತ್ತೆ.
ಹೆಂಗೆ ಗಾಡಿಗಳು ಹೋಗಾಕತ್ತೈತೆ ಹಂಗೆ ಜಾಸ್ತಿ ಆಗಾಕತ್ತೈತೆ.
ಹೌದೇನು?
ಈಗ ನದಿ ಒಳಗೆ ನೀರು ಹೋಗೈತೆ ಹಂಗೆ ಆಗಾಕತ್ತೈತೆ.
पूरा पाइप यूजीडी करने टाइम को डैमेज हुआ था दिखते है।
नहीं, कौन का देखने वाले नहीं, करने वाले नहीं, कैसा मिलने वाला।
शायद वो बड़ा बड़ा लाइन ही है, पानी बाड़ी हल्ला जाने का लाइन ही है और कुछ नहीं।
बड़ा लाइन है, पानी का लाइन इतना छोटा नहीं रहता है, बड़ा लाइन ही है ये। ಒಂದು ಲೈನ್ ಒಂದು ಲೈನ್ ಈ ಹಳೆ ಲೈನ್ ಒಳಗೆ ಎಲ್ಲ ಇದು ಹಾಳು ಹಾಳು ಮಾಡಿಬಿಟ್ಟಾರೆ.
ये बड़ा लाइन बड़ा लाइन ही और कुछ नहीं। ಅಭಿ ಏ ಈಗ ಹಿಂಗ ಈಗ ಅಲ್ಲ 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 ಈಗ ಹಂಗ ರೋಡ್ ಮಾಡಿದ್ರು ಮತ್ತು ಹಡ್ಡು ಹೊರ್ಕೊಂತಿರೋದು ನಾವು, ಮತ್ತೇನಿಲ್ಲ.
ಎಲ್ಲ ಲೈನ್ ಎಲ್ಲ ಹಾಳು ಮಾಡಿಬಿಟ್ಟಾರೆ.
ಅದು ಜಾಯಿಂಟ್ ಜಾಯಿಂಟ್ ಬರೋಬರ್ನೆ.
ಅದ ಹಂಗ ಇರೋದು. ನಾವು ನಾ ಹಳೆ ದಂಡೆ ಮಂದಿ ಹಂಗ ಇರೋದು.
ಎಲ್ಲ ಮತ್ತೆ ಇದು ಡಿಗ್ ಮಾಡ್ಬೇಕದ ಈಗ.
ಹಾ, ಡಿಗ್ ಏನ ಡಿಗ್ ಮಾಡಿ ಮತ್ತೆ ರೀ ವೆಲ್ಡಿಂಗ್ ಮಾಡ್ಬೇಕು ಈಗ
ವೆಲ್ಡಿಂಗ್ ಮಾಡಿ.
ಒಂದು ಹದಿನೈದು ಹದಿನೈದು ಇಪ್ಪತ್ತು ಫೂಟ್ ಕೆಳಗೈತೆ ಅದು.
ಆ ಕಡೆ ಈ ಕಡೆ ಫಸ್ಟ್.
ಈಗ ಮತ್ತೆ ತೆಗಿಬೇಕದು. ऐसा खेलवा
ಒಂದಿಲ್ಲ, ಒಂದು ಐದಾರು ಲೈನ್ ಹೋಗಾವಲ್ಲ ಇಲ್ಲಿಂದ. ಅದಕ್ಕೆ ಬೇಡ ಹೇಳಿದ್ದು ನಾವೆಲ್ಲ. ಈಗ ರೋಗ ಶುರು ಆಯ್ತಿದು.
अभी ये बंद करे बंद करे बोल को प्रेशर कम है इसका।
ಫಸ್ಟ್ ಇದು ಯಾತಕ್ಕೆ ಸುಮ್ಮನೆ ಇದ್ದೇವ್ರಿ.
सुबह की पूरा तो फोन लगाने
ನಾವು dandeli ಊರು ಚಲೋದು ಆರಾಮ್ ಸೇರಿದ್ದೇವೆ ಅಂತೇಳಿ ನಾವು ಇದ್ದಿದ್ದು ಈಗ ಒಂದು ರೋಗ ಶುರು.
लगता है अब भी कितना आ रहा था मालूम नहीं। पानी
dandeli ಯಲ್ಲಿ ಕಾಳಿ ನದಿ ನೀರು ಇದು ಇರುವುದರಿಂದ ಎಲ್ಲರಿಗೂ ಈ ನೀರು ಬೇಕಾಗಿದೆ. ಅಳ್ನಾವರಕ್ಕೆ ಇಲ್ಲಿಂದ ಶುಗರ್ ಮಿಲ್ಲಿಗೆ ಮತ್ತು ಅಳ್ನಾವರಕ್ಕೆ, ಹಳಿಯಾಳಕ್ಕೆ ನೀರು ಒಯ್ಯಲಿಕ್ಕೆ ಬಂದಾವಾಗ ನಾವು ಇದನ್ನು ಪ್ರತಿಭಟಿಸಿದ್ದೇವೆ. dandeli ಯ ಹಳೆ ಹಳೆ dandeli ಯ ಮೇಲಿಂದ ಪೈಪ್ ಲೈನ್ಗಳನ್ನು ಒಯ್ಯ ಒಯ್ಯಬಾರದಂತೂ ಬಹಳವಾಗಿ ಪ್ರತಿಭಟಿಸಿದ್ದೇವೆ. ಆದರೂ ಅವರು ಕೆಲವೊಂದು ಸಮಸ್ಯೆಯಿಂದ ಇಲ್ಲಿಂದಲೇ ಪೈಪ್ ಲೈನನ್ನು ಒಯ್ದಿದ್ದಾರೆ. ಈಗ ಪೈಪ್ ಲೈನು ಒಡೆಯಲಿಕ್ಕೆ ಶುರುವಾಗಿದೆ. ಈಗ ನೀರು ಇಷ್ಟು ಬಂದಿದೆ. ಮಳೆಗಾಲದಲ್ಲಿ ರಸ್ತೆಯ ಮೇಲೆ ನೀರು ಬರುವ ಡಬಲ್ ನೀರು ರೋಡಿನ ಮೇಲೆ ಬಂದಾಗಿದೆ. ಇದೇ ಥರ ಈ ಮುಂದೆ ಇದು ಶುರುವಾತ ಈಗ ಶುರುವಾಗಿದೆ, ಪ್ರಾರಂಭಿಕವಾಗಿ ಆಗಿದೆ. ಇಲ್ಲಿಂದ ಮೂರು ಲೈನ್ಗಳು ಅಳ್ನಾವರಕ್ಕೆ ಮತ್ತು ಹಳಿಯಾಳಕ್ಕೆ ಹೋಗಿದ್ದಾವೆ. ಹೀಗೆ ಆದರೆ ಮುಂದಿನ ಗತಿ ಏನು?
ಪರಿಣಿತ ಅಕಾಡೆಮಿ. dandeli ಯ ಹೃದಯ ಭಾಗದಲ್ಲಿರುವ ಪರಿಣಿತ ಅಕಾಡೆಮಿ ಎಲ್ಲ ವಿವಿಧ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸಲು ಸಜ್ಜಾಗಿದೆ. ನಮ್ಮೊಂದಿಗೆ ಬೆಳೆಸಿ, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿ. ನಮ್ಮ ತರಬೇತಿಗಳು ನವೋದಯ, ಸೈನಿಕ್, ಮುರಾರ್ಜಿ, ಮಿಲಿಟರಿ, ರಾಷ್ಟ್ರೀಯ ಸೈನಿಕ್ ಶಾಲೆಗಳ ಪ್ರವೇಶ ಪರೀಕ್ಷೆ ತರಗತಿ ಕೇಂದ್ರಗಳು. ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೆ ಟ್ಯೂಷನ್ ತರಗತಿಗಳು, ಚೈಲ್ಡ್ ಕೇರ್ ಸೆಂಟರ್. ನಮ್ಮ ವಿಶೇಷತೆ: ಈಗ ವಿದ್ಯಾರ್ಥಿ ಸ್ಪರ್ಧಾತ್ಮಕ ತರಬೇತಿಗಾಗಿ ಬೇರೆಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ತರಬೇತಿ, ಸುಸಜ್ಜಿತ ತರಗತಿ ಕೋಣೆಗಳು, ಡಿಜಿಟಲ್ ಬೋರ್ಡ್ ಬಳಸಿ ಪಾಠ ಹೇಳಲಾಗುತ್ತದೆ. ಮಕ್ಕಳಿಗೆ ಪ್ರತ್ಯೇಕ ಗಮನ, ನಿಯಮಿತ ಪರೀಕ್ಷೆ ಮತ್ತು ಆಕರ್ಷಕ ಮೌಲ್ಯಮಾಪನ. ಪ್ರತಿ ವಿಷಯಕ್ಕೆ ಪ್ರತ್ಯೇಕ ಶ್ರಮೋಪಯೋಗಿ ಶಿಕ್ಷಕರ ತಂಡ. ಸಮ್ಮರ್ ವೆಕೇಶನ್ ಕ್ಲಾಸಸ್, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಸಂಪೂರ್ಣ ತರಬೇತಿ. ಎಂಟು, ಒಂಬತ್ತು, ಹತ್ತನೇ ತರಗತಿಗಳಿಗೆ ಇಂಗ್ಲಿಷ್, ಗಣಿತ ಮತ್ತು ವಿಜ್ಞಾನ ತರಗತಿಗಳು. ಮೂರರಿಂದ ಏಳನೇ ತರಗತಿಗಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಗಣಿತ ಮೂಲಭೂತ ಪಾಠ ತರಗತಿಗಳು. ಜೂನ್ ತಿಂಗಳಿಂದ ಹೊಸದಾಗಿ ಪ್ರಾರಂಭವಾಗುವ ಚೈಲ್ಡ್ ಕೇರ್ ಮಕ್ಕಳ ಮನೆ. ಎರಡರಿಂದ ಐದು ವರ್ಷ ವಯಸ್ಸಿನ ಮಕ್ಕಳಿಗೆ ಆರೈಕೆ. ಹೊಸದಾಗಿ ಜೊಯ್ಡಾದಲ್ಲಿ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. ಮಕ್ಕಳ ಭವಿಷ್ಯ ಉಜ್ವಲವಾಗಿಸುವ ಉದ್ದೇಶ ನಮ್ಮದಾಗಿದೆ. ನೀವು ನಮಗೆ ಸಂಪರ್ಕಿಸಿರಿ ಮತ್ತು ಭರವಸೆಯಿಂದ ನಮ್ಮೊಂದಿಗೆ ಸಾಗಿರಿ.
ಬೇಸಿಗೆ ಶಿಬಿರದ ತರಗತಿಗಳಿಗೆ ಬೇರೆ ಊರುಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇಂದೇ ಸಂಪರ್ಕಿಸಿ, ನಿಮ್ಮ ಮಗುವಿನ ಹೆಸರು ನೋಂದಾಯಿಸಿಕೊಳ್ಳಿರಿ. ಪರಿಣಿತ ಅಕಾಡೆಮಿ, ನಿಮ್ಮ ಯಶಸ್ಸಿನ ದಾರಿ. ಸಂಪರ್ಕಿಸಿ seven two zero four six one eight eight three two. ಸ್ಥಳ Hiremath complex, first floor, opposite of Karnataka Bank, J N Road, Dandeli.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.